ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
3250 ರೂಪಾಯಿ ಕೊಡ್ತಾರಂತೆ. ಇದು ಯಾವ ಅಪ್ಪನ, ನಿಮ್ಮ ಅಪ್ಪನ ಮನೆಯಿಂದ ಕೊಡ್ತೀರಾ?
ಕಬ್ಬು ಕಾರ್ಖಾನೆ ಮಾಲೀಕರೆಲ್ಲ ಇವತ್ತು ಶಾಸಕರು, ಮಂತ್ರಿಗಳು, ಸಂಸದರಾಗಿದ್ದಾರೆ.
ನೀವು ದಯವಿಟ್ಟು ಈ ಕಬ್ಬು ಬೆಳೆಗಾರರಿಗೆ ಪ್ರತಿ ಟನ್ನಿಗೆ 5,000 ರೂಪಾಯಿ ನಿಗದಿ ಮಾಡಬೇಕು ಅಂತ.
ಅವರೆಲ್ಲ ಕೊಟ್ಟಾಗ ಇವ್ರಿಗೆ ರೋಗ ಬಂದಿದೆ ಕೊಡೋದಿಕ್ಕೆ ಅಂತ. ರೈತರು ದುಡಿಮೆ ಮೇಲೆ, ರೈತರು ಅನ್ನದ ಮೇಲೆ ದೇಶ ನಿಂತಿದೆ.
ಜಯವಾಗಲಿ, ಜಯವಾಗಲಿ. ಧಿಕ್ಕಾರ, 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 ಧಿಕ್ಕಾರ.
ಕಳೆದ 2.5 ವರ್ಷಗಳಿಂದ ಅಭಿವೃದ್ಧಿ ಎಂದರೆ ಗ್ಯಾರಂಟಿಗಳ ಹೆಸರು ಹೇಳಿಕೊಂಡು ಕಾಲಹರಣ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರ ಅನ್ನದಾತ ಸಮಸ್ಯೆಗಳಿಗೆ ಸ್ಪಂದಿಸದಿರುವುದು ವಿಷಾದನೀಯ ಸಂಗತಿಯಾಗಿದೆ. ರೈತರು ವರ್ಷ ಪೂರ್ತಿ ಬೆವರು ಸುರಿಸಿ ಬೆಳೆದ ಕಬ್ಬಿಗೆ ವೈಜ್ಞಾನಿಕ ಬೆಲೆ ಸಿಗಬೇಕು. ರೈತರ ಜೀವನ ಸಮೃದ್ಧಿಯಾಗಿದ್ದರೆ ದೇಶ ಸಮೃದ್ಧಿಯಾಗಿರುತ್ತದೆ. ರೈತ ಈ ದೇಶದ ಬೆನ್ನೆಲುಬು ಎಂಬುದನ್ನು ಸರ್ಕಾರ ಮತ್ತು ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಮನಗಂಡು ರೈತರ ಬೇಡಿಕೆಗಳನ್ನು ಈಡೇರಿಸುವುದು ಮತ್ತು ಕಬ್ಬಿಗೆ ನ್ಯಾಯಯುತ ಬೆಲೆ ಘೋಷಿಸಲು ಮೀನಮೇಷ ಎಣಿಸುತ್ತಿರುವ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಗುರ್ಲಾಪುರ ಕಾಂಗ್ರೆಸ್ ಬಳಿ ಹಮ್ಮಿಕೊಂಡಿರುವ ರೈತರ ಬೆಂಬಲಕ್ಕೆ ಚನ್ನಪಟ್ಟಣ ತಾಲೂಕು ರೈತ ಸಂಘ ಹಾಗೂ ಹಸಿರು ಸೇನೆ ನೇತೃತ್ವದಲ್ಲಿ ಗಾಂಧಿ ಭವನದ ಮುಂದೆ ಪಾಲ್ಗೊಂಡು ರೈತರು ಟನ್ ಕಬ್ಬಿಗೆ 3500 ರು ಬೆಂಬಲ ಬೆಲೆ ಘೋಷಿಸಬೇಕೆಂದು ಹೋರಾಟ ನಡೆಸುತ್ತಿದ್ದಾರೆ.
3250 ರೂಪಾಯಿ ಕೊಡ್ತಾರಂತೆ. ಇದು ಯಾವ ಅಪ್ಪನ, ನಿಮ್ಮ ಅಪ್ಪನ ಮನೆಯಿಂದ ಕೊಡ್ತೀರಾ? ಅದರಲ್ಲಿ ಬರುವಂತಕ್ಕಂಥ ಮಲಾಸ್ ಇದೆಯಲ್ಲ, ಬರತಕ್ಕಂಥ ಮಲಾಸ್ ಇದೆಯಲ್ಲ, ಆ ಮಲಾಸಿಯಲ್ಲಿ ಆ ದುಡ್ಡು ಅಲ್ಲಿಂದ ಬರೋ ದುಡ್ಡು ಯಾರು ಕೊಡ್ತೀರಾ? ಕಬ್ಬಿನ ಸಿಪ್ಪೆಯಲ್ಲಿ ಬರ್ತಕ್ಕಂಥ ದುಡ್ಡು ಯಾರು ಕೊಡ್ತೀರಾ? ನೀವು ದಯವಿಟ್ಟು ಈ ಕಬ್ಬು ಬೆಳೆಗಾರರಿಗೆ ಪ್ರತಿ ಟನ್ನಿಗೆ 5,000 ರೂಪಾಯಿ ನಿಗದಿ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಎಲ್ಲ ರೈತರ ಪರವಾಗಿ ನಾನು ಒಂದು ಒತ್ತಾಯವನ್ನು ಮಾಡ್ತಾ ಇದ್ದೀನಿ.
ಕಬ್ಬು ಕಾರ್ಖಾನೆ ಮಾಲೀಕರೆಲ್ಲ ಇವತ್ತು ಶಾಸಕರು, ಮಂತ್ರಿಗಳು, ಸಂಸದರಾಗಿದ್ದಾರೆ. ಅದರಿಂದ ಅವರು ಇದು ಮಾಡ್ತಾ ಇಲ್ಲ. ಅದೇನೆ ಬೇರೆ ದೇಶದಲ್ಲಿ ಮದ್ರಾಸು ಮತ್ತೆ ಇದು ಮಹಾರಾಷ್ಟ್ರದಲ್ಲಿ ಸಹಕಾರಿ ಕಬ್ಬಿನ ಸರ್ಕಾರಿ ಸಕ್ಕರೆ ಕಾರ್ಖಾನೆಗಳಿದ್ದಾವೆ. ಅವರು ನಾವೆಲ್ಲ ಕೊಡ್ತಾ ಇದೀವಿ ಅಂತ 4,000 ಚಿಲ್ಲರೆ, 3,410 ಮತ್ತೆ ಎಲ್ಲ ಕೊಡ್ತಾ ಇದ್ದಾರೆ. ಇನ್ನ ವೇದಗಂಗಾ ದೂದ್ ಗಂಗಾದಲ್ಲಿ ಅವಳು ಹೇಳ್ತಾರೆ, ನಾವು 4610 ಕೊಡ್ತೀವಿ ಅಂತ.
ಹಾಂ ಹಾಂ ಆಯ್ತು.
ಅವರೆಲ್ಲ ಕೊಟ್ಟಾಗ ಇವ್ರಿಗೆ ರೋಗ ಬಂದಿದೆ ಕೊಡೋದಿಕ್ಕೆ ಅಂತ. ರೈತರು ದುಡಿಮೆ ಮೇಲೆ, ರೈತರು ಅನ್ನದ ಮೇಲೆ ದೇಶ ನಿಂತಿದೆ. ಅನ್ನದ ದಾತ್ರೆಗೆ ಮೋಸ ಮಾಡಿದ್ರೆ ಯಾವ ಸರ್ಕಾರಗಳು ಉಳಿಯಲ್ಲ. ಅದನ್ನ 83, 84ರಲ್ಲಿ ತೋರಿಸಿದೀವಿ. ತೆರಿಗೆ ಕೊಡದಂತ ಸರ್ಕಾರಕ್ಕೆ ತೆರಿಗೆನೂ ಇಲ್ಲ, ಓಟು ಇಲ್ಲ ಅಂತ ಹೇಳಿ ಸರ್ಕಾರನೇ ಬದಲಾವಣೆ ಮಾಡಿದ್ದೀವಿ.
ಸರಿ, ನಿಂತ್ಕೊಳ್ರಿ ಅಲ್ಲಿ.
ಅದನ್ನ ಮನಗಂಡಬೇಕು. 7 ವಾರದಿಂದ ಪಾಪ ಅವರು ಅರಬೆತ್ತಲೆ ಅಲ್ಲೇ ಅಹೋರಾತ್ರಿ ರಾತ್ರಿ ಮಲ್ಕೊಂಡು ನಿದ್ರೆ ಇಲ್ಲದೆ ಊಟ ಇಲ್ಲದೆ ಸರಿಯಾಗಿ ಚಳಿ ಮಳೆ ಗಾಳಿದಲ್ಲಿ ಮಾಡ್ತಾ ಇದ್ರು. ಇವರೆಲ್ಲ ವಿಧಾನಸೌಧ ಮೂರನೇ ಮಹಲ್ನಲ್ಲಿ ಮತ್ತೆ ಏರ್ ಕಂಡೀಷನ್ ಇದ್ರಲ್ಲಿ ಕೂತ್ಕೊಂಡು ಮಜಾ ಮಾಡ್ತಾ ಇದಾರಲ್ಲ, ಇದು ನಿಜವಾಗ್ಲೂ ನ್ಯಾಯನೇ ಅಂತ ಯೋಚನೆ ಮಾಡಬೇಕು. ಸರ್ಕಾರಿ ಅಧಿಕಾರಿಗಳಾಗ್ಲಿ ಮತ್ತೆ ಮಂತ್ರಿ ಶಾಸಕರಾಗ್ಲಿ.
ಹೋರಾಟ 8 ದಿನಗಳಿಂದಲೂ ನಿರಂತರವಾಗಿ ಅಹೋರಾತ್ರಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಈ ಸರ್ಕಾರ ಏನ್ ಹೇಳ್ತದೆ ಅಂದ್ರೆ, 25-26ನೇ ಹಂಗಾಮಿನ ಕಬ್ಬಿನ FRP ನಿಗದಿ ವಿಚಾರವಾಗಿ 25 ಜನವರಿ 9ರಂದು ಸಕ್ಕರೆ ಆಯುಕ್ತರು ಸರ್ಕಾರಕ್ಕೆ 23-24ರ ಪತ್ರದಲ್ಲಿ 9% ಕನಿಷ್ಠ ಸಕ್ಕರೆ ಇಳುವರಿ ಆಧಾರದಲ್ಲಿ 1 ಟನ್ ಕಬ್ಬಿಗೆ 4,200 ಅಥವಾ 4,400 ರು ದರ ನಿಗದಿ ಮಾಡಬೇಕೆಂದು ಉಲ್ಲೇಖವಾಗಿದೆ. ಕರ್ನಾಟಕ ಕೃಷಿ ಬೆಲೆ ಆಯೋಗದ ಪ್ರಕಾರ ಕಬ್ಬಿನ ಬೇಸಾಯದ ವೆಚ್ಚ ಪ್ರತಿ ಟನ್ನಿಗೆ 3,500ರಿಂದ 3,700 ರೂಪಾಯಿ. ಕಬ್ಬು ಬೆಳೆಗಾರರಿಗೆ 20% ಲಾಭ ಪರಿಗಣಿಸಿ ಟನ್ ಕಬ್ಬಿಗೆ ಒಟ್ಟು 4,400 ರು ಆಗುತ್ತದೆ ಎಂದು ಉಲ್ಲೇಖವಾಗಿದೆ. ಆದರೆ ರೈತರು 3,500 ರೂಪಾಯಿ ದರ ಬೇಡುತ್ತಿದ್ದರೂ ಸರ್ಕಾರ ಸ್ಪಂದಿಸದೆ ಚೌಕಾಶಿ ಮಾಡುತ್ತಿರುವುದು ಏಕೆ? ಹಾಗೇನೆ ಕಬ್ಬು ನುರಿಕೆ ಮಾಡಿದ 14 ದಿನದೊಳಗಾಗಿ ರೈತರಿಗೆ ಹಣ ಪಾವತಿ ಮಾಡಬೇಕು ಎಂದು ಶುಗರ್ ಕೇನ್ ಕಂಟ್ರೋಲ್ ಆರ್ಡರ್ 1966 ತಿದ್ದುಪಡಿ 2006ರಲ್ಲಿ ಉಲ್ಲೇಖವಾಗಿದೆ. ಈ ನಿಯಮವಾಗಬೇಕು. ಸಾಮಾನ್ಯವಾಗಿ ಹಣ ಪಾವತಿಸುವ ಅವಧಿ 10ರಿಂದ 15 ತಿಂಗಳು, 2 ಕಂತಿನಲ್ಲಿ ಪಾವತಿ ಮಾಡುವುದು ನಿಲ್ಲಬೇಕು. ಸಕ್ಕರೆ ಉಪ ಉತ್ಪನ್ನಗಳಾದ ವಿದ್ಯುತ್, ಸ್ಪಿರಿಟ್ ಅಂದ್ರೆ ಲಿಕ್ಕರ್ ಅಥವಾ ಎಥೆನಾಲ್ ಹಾಗೂ ಬಯೋಗ್ಯಾಸ್ ಮಾರಾಟದಿಂದಲೂ ಕಾರ್ಖಾನೆಗಳಿಗೆ ಆದಾಯ ಬರುತ್ತಿದೆ. ಆ ಆದಾಯದಲ್ಲಿಯೂ ಕೂಡ ರೈತರಿಗೆ ಹಂಚಿಕೆಯಾಗಬೇಕು. ಕಬ್ಬು ಕಟಾವು ಕಾರ್ಮಿಕರ ಗ್ಯಾಂಗು ನಿರ್ವಹಣೆ, ಕೂಲಿ, ಕಬ್ಬು ಸಾಗಾಣಿಕೆ ವೆಚ್ಚ, ಕಮಿಷನ್ ಇವೆಲ್ಲವನ್ನು ಕಾರ್ಖಾನೆಗಳೇ ನಿರ್ವಹಿಸಬೇಕು. 1 ಟನ್ ಕಬ್ಬು ಕಟಾವಿಗೆ ಕೂಲಿ 420 ರು, ಸಾಗಾಣಿಕೆ ವೆಚ್ಚ 600 ರೂಪಾಯಿ ಕಾರ್ಖಾನೆಯೇ ಪಾವತಿಸಬೇಕು.
ಕಬ್ಬಿಗೆ ನ್ಯಾಯಯುತ ಬೆಲೆ ಘೋಷಿಸಲು ಮೀನಾಮೇಷ ಎಣಿಸುತ್ತಿರುವ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಗುರ್ಲಾಪುರ ಕ್ರಾಸ್ ಬಳಿ ಹಮ್ಮಿಕೊಂಡಿರುವ ರೈತರ ಬೆಂಬಲಕ್ಕೆ ಚನ್ನಪಟ್ಟಣ ತಾಲೂಕು ರೈತ ಸಂಘ ಹಾಗೂ ಹಸಿರು ಸೇನೆ ನೇತೃತ್ವದಲ್ಲಿ ಗಾಂಧಿ ಭವನದ ಮುಂದೆ ಪಾಲ್ಗೊಂಡು ರೈತರು ಕಬ್ಬು ಟನ್ನಿಗೆ 3500 ರೂಪಾಯಿ ಬೆಲೆ ಘೋಷಿಸಬೇಕೆಂದು ಒತ್ತಾಯಿಸಲಾಯಿತು. ಬಿಡದಿ ಭಾಗದ ಬೈರಮಂಗಲ ಮತ್ತು ಕಂಚುಗಾರನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ 23 ಹಳ್ಳಿಗಳ ಭೂಮಿಯನ್ನು ಭೂ ಸ್ವಾಧೀನ ಪಡಿಸಿಕೊಳ್ಳುತ್ತಿರುವುದನ್ನು ಕೂಡಲೇ ನಿಲ್ಲಿಸಿ ರೈತರನ್ನು ರಕ್ಷಣೆ ಮಾಡಬೇಕು. ಕರ್ನಾಟಕ ರಾಜ್ಯದ ಸಂಘಕ್ಕೆ, ರೈತ ಚಳವಳಿಗೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ
ಜಯವಾಗಲಿ, ಜಯವಾಗಲಿ.